ನಮಸ್ತೆ ಗೆಳೆಯರೆ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಏನೇನ್ ಡೇಟಾ ಬರ್ತಾ ಇದೆ ಇವತ್ತಂತೂ ಸಿ ಪಿ ಐ ಇನ್ಫ್ಲೇಷನ್ ಡೇಟಾ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಿದ್ವಿ ಮೂರ್ ದಿನ, ಇವತ್ತು ಬರ್ತಾ ಇದೆ. So be careful that one. ನಾಲ್ಕು ಗಂಟೆಗೆ ಬರ್ತಾ ಇದೆ. ಅದ್ರ ಮಧ್ಯ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಮ್ಮ ಮಾರ್ಕೆಟ್ ರನ್ನಿಂಗ್ ಟೈಮ್ ಒಳಗಡೆ German C P I data ಬರ್ತಾ ಇದೆ. ಸೊ ಯುರೋಪಿಯನ್ ಮಾರ್ಕೆಟ್ ಅಲ್ಲೋಲ ಕಲ್ಲೋಲ ಆದ್ರೆ ಆಬ್ವಿಯಸ್ಲಿ ನಮ್ಮಲ್ಲೂ ಕೂಡ ಏನಾದ್ರೂ ಇಫೆಕ್ಟ್ ಇದ್ದೇ ಇರುತ್ತೆ ಅನ್ನೋ ಡೇಟಾ ಗೊತ್ತಿರ್ಬೇಕು, ಗೊತ್ತಿರ್ಲಿ ಅನ್ನೋ ಡೇಟಾ ಗೊತ್ತಿರ್ಲಿ. And we come here the A D Rs ಗಳನ್ನ ನೋಡ್ಕೊಳ್ಳಿ sir. Right now Infosys one point three, Wipro two point one nine percent and I C I C I Bank zero point six, H D F C Bank zero point six seven. So ನಮ್ಮ ಮಾರ್ಕೆಟ್ಗೆ ಕಂಪೇರ್ ಮಾಡ್ಕೊಂಡ್ರೆ yes they are more or less same ಆಗಿ ಕ್ಲೋಸ್ ಆಗಿರೋದ್ರಿಂದ we expect market to close ಅಥವಾ ಓಪನ್ ಫ್ಲಾಟ್ ಅನ್ನೋ ಚಾನ್ಸಸ್ ಗೊತ್ತಾಗ್ತದೆ. ಅದನ್ನ ನೀವು ಗಿಫ್ಟ್ ನಿಫ್ಟಿಂದನೇ ನೋಡಿ ಈಸಿಲಿ ಅರ್ಥ ಮಾಡ್ಕೋಬಹುದು. Right now it's looking only eighteen points plus sir. Look at here, fifteen twenty points plus ತೋರ್ತಾ ಇದೆ ನಮ್ಮ ಮಾರ್ಕೆಟ್. ನಿನ್ನೆ ಕ್ಲೋಸ್ ಅಪ್ ಆಗಿದ್ ಬಗ್ಗೆ ನೋಡಿದ್ರೆ ಅಂಡ್ ಇವತ್ತಿನ ಮಾರ್ಕೆಟ್ ಈ ಸದ್ಯದ ಮಟ್ಟಿಗೆ ಟ್ರೇಡ್ ಆಗಿದ್ ನೋಡಿದ್ರೆ we are going to be flat open. Okay, hardly ನೀವು ನೆಗೆಟಿವ್ ಓಪನ್ ಆಗ್ಬೋದು, ಒಂದು ಇಪ್ಪತ್ತು ಮೂವತ್ತು point up or down open ಆಗೋ ಚಾನ್ಸಸ್ ಹೆವಿ ಇದೆ. Let's go to this Nifty angle. Let's see this one. Nifty angle ಎಲ್ಲ ನೋಡ್ತೀರಿ, come here Nifty. So flat ಅಂದ್ರೆ ಎಲ್ಲಿ ಓಪನ್ ಆಗ್ಬೋದು ಅಂದ್ರೆ twenty four thousand one hundred ಹತ್ರ ಹತ್ರ ಓಪನ್ ಆಗ್ಬೋದು. ಮೇಜರ್ ಲೆವೆಲ್ ಸಪೋರ್ಟ್ಸ್ ಇದೆ and maximum twenty four one fifty ಒಳಗಡೆ ಓಪನ್ ಆಗೋ ಚಾನ್ಸ್ ಇದೆ. ಸೊ ನಾವು ನಿನ್ನೆ ಅನಾಲಿಸಿಸ್ ಮಾಡಿದ ಪ್ರಕಾರ above this one is going to be easy ಅಂತ ಡಿಸ್ಕಷನ್ ಮಾಡಿದೀವಿ. ಟ್ವೆಂಟಿ ಫೋರ್ ಒನ್ ನೈಂಟಿ ಅಥವಾ ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ಮೇಲೆಗಡೆ ಹೋದ್ರೆ ಒಂದು ಮೊಮೆಂಟಮ್ ಸಿಗ್ಬೋದು ಅನ್ನೋ ಡಿಸ್ಕಷನ್ ಆಗಿದೆ. Anyway, come back to this one. Gift Nifty ಆಯ್ತು, ಎಕನಾಮಿಕ್ ಕ್ಯಾಲೆಂಡರ್ ಆಯ್ತು. ಅಂಡ್ ಇಂಪಾರ್ಟೆಂಟ್ ಏನಾದರೂ ಡೇಟಾ ಇದೆಯಾ? Yes sir, F I I and D I I data. So F I D I D activity ನೋಡ್ಕೊಂಡ್ರೆ ಎಫ್ ಐದವರು ಎರಡ್ ಸಾವಿರದ ಮುನ್ನೂರು ಕೋಟಿ ಸೆಲ್ ಮಾಡಿದ್ರೆ, ಡಿ ಐದವರು ಒಂದ್ ಸ್ವಲ್ಪ ಟಕ್ಕರ್ಗೆ ಟಕ್ಕರ್ ಅನ್ನೋ ಲೆಕ್ಕದಲ್ಲಿ ಎರಡು ಸಾವಿರ ಕೋಟಿ ಬೈ ಮಾಡಿದ್ದಾರೆ. So that is why market ನಿನ್ನೆ ಮೇಲ್ಗಡೆ ಹೋಗಿದೆ, ಒಟ್ಟಿನಲ್ಲಿ ಆಲ್ಮೋಸ್ಟ್ ಫ್ಲಾಟ್ ಲೆಕ್ಕದಲ್ಲಿ ಕ್ಲೋಸ್ ಆಗಿದೆ ನಿನ್ನೆ. ಸೊ ರೀಸನ್ ಗೊತ್ತಾಗಿದೆ ನಿಮಗೆ. Yes sir, come to this U S oil. Oil data ನೋಡ್ಕೊಳ್ಳಿ ಸರ್. ಮಾರ್ಕೆಟ್ ಆಯಿಲ್ ಈಗ ಕಂಪ್ಲೀಟ್ಲಿ ಡೌನ್ ಆಗ್ತಾ ಇದೆ. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋ ಸ್ವಲ್ಪ ಮೆಲ್ಕ್ ಹಾಕೊಂಡು ನೋಡ್ಕೊಳ್ಳಿ sir. We have discuss sixty nine point seven zero dollar ಕೆಳಗಡೆ ಹೋಗ್ತಾ ಇದ್ರೆ we can go to the down side level ಅಂತ ಥಿಂಕ್ ಮಾಡಿದ್ವಿ. ಅರೌಂಡ್ ಸಿಕ್ಸ್ಟಿ ಏಟ್ ಡಾಲರ್ ಬಂದಾಗಿದೆ ಮಾರ್ಕೆಟ್. ಓಕೆ, ರೈಟಾ? ಸೊ ಅನಾಲಿಸಿಸ್ ರೈಟ್ ಆಗಿದೆ ಅಂತ ತಿಳ್ಕೊಂಡಿದ್ರಿ. Is is technical. So come to this one hour. Okay, one hour ಪ್ರಕಾರ ಈಗ ಸದ್ಯದ ಮಟ್ಟಿಗೆ this is one of the support ಆಗಿತ್ತು sixty eight point one double seven. ಈಗ ಮಾರ್ಕೆಟ್ ಇದನ್ನ ಕಿತ್ಕೊಂಡಿದೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕಾಣ್ತಾ ಇರೋದು ಎಲ್ಲಿ sir? Sixty seven point one five four. So ಅದನ್ನ ಇಂಡಿಯನ್ ಮಾರ್ಕೆಟ್ಗೆ ಇಕ್ವೇಟ್ ಮಾಡ್ಕೊಂಡ್ರೆ ನಿಮಗೆ ಅನಿಸ್ಬೋದು ಮಾರ್ಕೆಟ್ ಎಲ್ಲಿವರೆಗೂ ಹೋಗ್ತಾ ಅಂದ್ರೆ we could be expecting around five thousand six hundred eighty level.
So five six five zero ಅನ್ಕೋಬಹುದು this one crudeoil ಒಳಗಡೆ. So let us go to this gold ನಾವು. ಗೋಲ್ಡ್ ಅಲ್ಲಿ ಏನೇನು ಆಗ್ತಾ ಇದೆ? See this one right ನಾವು ನಿನ್ನೆ ಗೋಲ್ಡ್ ನೋಡಿದ್ವಿ, ಏನ್ ರೀತಿ ನೋಡಿದ್ವಿ? Like look at here. So market in case ಏನಾದ್ರು ಓಕೆ ಈ ಲೋ ಬ್ರೇಕ್ ಮಾಡಿದ್ರೆ ಟೂ ಸಿಕ್ಸ್ ಸಿಕ್ಸ್ ಜೀರೋ ಬಗ್ಗೆ. So we are thinking about two six zero four and ಈಗ ಸದ್ಯದ ಮಟ್ಟಿಗೆ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿದೆ? ಟೂ ಸಿಕ್ಸ್ ಜೀರೋ ಫೋರ್ ಇದೆ. ಸೊ ಎರಡು ಸಿ ಮಾರ್ಕೆಟ್ ಎಲ್ಲಿವರೆಗೂ ಬರ್ತಾನ ಏನು ಅಂತ ಅಂತೇಳಿ. ಸೊ ಅದಾದ ಮೇಲೆ ಮಾರ್ಕೆಟ್ ನಲ್ಲಿ ಪ್ರೈಸ್ ಆಕ್ಷನ್ ಇಲ್ಲಿಂದ ಸಿಗುವ ಚಾನ್ಸಸ್ ಇರುತ್ತೆ. Do check this one with Indian market, ಇದನ್ನ ಕಂಪೇರ್ ಮಾಡ್ಕೊಳ್ತೀರಿ. So that's how you can read the gold ನಾವು. ಓಕೆ, ಗೋಲ್ಡ್ ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. So come here, mid cap Nifty ನೋಡ್ಕೊಳ್ಳಿ ಸರ್. ಸೊ ಮಿಡ್ ಕ್ಯಾಪ್ ನಿಫ್ಟಿನ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ನಿನ್ನೆ ಅನಾಲಿಸಿಸ್ ನೈಟ್ ಆಗಿ ಮಾಡಿದ್ವಾ, round number psychology twelve thousand five hundred close ಆಗಿದೆ. ಎಸ್ ಸೊ ಈಗ ಎಲ್ಲ ತೆಗೆದಾಕ್ಬಿಟ್ಟು come to this day angle. So day angle ಪ್ರಕಾರ ಮಾರ್ಕೆಟ್ ಏನ್ ಕೊಡ್ತಾ ಇದೆ? ಸೊ ಸಮ್ವಾಟ್ ಇಲ್ಲಿ ಒಂದು ಹ್ಯಾಮರ್ ತರ ಪ್ಯಾಟರ್ನ್ ಕ್ರಿಯೇಟ್ ಆಗಿದೆ. ಸೊ ಇನ್ ಕೇಸ್ ಇಲ್ಲಿ ಏನೊಂದು ಅನ್ನೋದು ಗ್ರೀನ್ ಕ್ಯಾಂಡಲ್ ಆದ್ರೆ ಕಂಟಿನ್ಯೂಷನ್ ಆಗುವ ಚಾನ್ಸ್ ಇದೆ. ಆದರೆ ಸೊ ಎನಿವೇ ರೈಟ್ ನಾವು ಈಗ ಏನಾಗ್ಬೋದು? So switch to one hour ನಾವು. ಸೊ ಸಪೋರ್ಟ್ ರೆಸಿಸ್ಟೆನ್ಸ್ ನ ನೀಟಾಗಿ ಮಾರ್ಕ್ ಮಾಡ್ಕೊಳ್ತೀರಿ. ರೈಟ್ ನಾವು ಮಾರ್ಕೆಟ್ ನಿಂತಿರುವ ಜಾಗ ಯಾವ್ದಿದೆ ಅದನ್ನ ಮಾರ್ಕ್ ಮಾಡ್ಕೊಳ್ತೀರಿ. Simple, come here. So one two three support ಇದೆಯಾ? ಎಸ್, ಮಲ್ಟಿಪಲ್ ಪಾಯಿಂಟ್ಸ್ ನೋಡ್ಕೊಳ್ರಿ. Support, rejection, rejection, support and support. Yes. So ಅದ್ರ ಜೊತೆ ಏನೇನು ಡ್ರಾ ಮಾಡ್ಬೋದು? ಕಮ್ here. So light ಆಗಿ ಝೂಮ್ ಔಟ್ ಹಾಕೊಳ್ರಿ. ಸೊ ಟ್ರೆಂಡ್ ಡ್ರಾ ಮಾಡ್ಬೋದಾ? One two three. Can you see this one? So rough ಆಗಿದ್ರು ಕರೆಕ್ಟ್ ಆಗಿದೆ, ರೈಟ್? ಸೊ ಈಸಿ ಎಲ್ಲಿದೆ ಸರ್? ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದ್ರೆ, ಹೈಯರ್ ಆದ್ರೆ ಈಸಿ ಇದೆ. You can go till twelve thousand seven hundred, six hundred, seven hundred, ಎರಡು ಈಸಿ ಇದೆ. ಬಟ್ ಟಫ್ ಝೋನ್ ಯಾವ್ದಿದೆ ಸರ್? ಇದು ಟ್ವೆಲ್ ತೌಸಂಡ್ ಫೋರ್ ಹಂಡ್ರೆಡ್ ಅಂತ ಹಿಡಿದು ಫೋರ್ ಏಯ್ಟಿ ಸೆವೆನ್ ಒಳಗಡೆ ಇದ್ರೆ ಒಳಗಡೆ ಮಾರ್ಕೆಟ್ ಗಜಿಬಿಜಿ ಆಗ್ಬೋದು. ಈಸಿ ಎಲ್ಲಿದೆ? ಟ್ವೆಲ್ ತೌಸಂಡ್ ಫೋರ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ, ಲೋವರ್ ಆಗಿದೆ. ಟ್ರೈ ಎಲ್ಲಿ ಮಾಡ್ತೀರಿ? Twelve thousand two fifty easy ಇದೆಯಾ? Yes. Even gap up gap down angle ಅಲ್ಲೂ ಕೂಡ ಇದನ್ನ ಅಪ್ಲೈ ಮಾಡ್ಕೊಂಡ್ರೆ ಅಡ್ಡಿ ಇಲ್ಲ ಅಂತ ಹೇಳಿದ್ ಮಾರ್ಕೆಟ್. ಓಕೆ, ಇವತ್ತೇನಾದ್ರು ಅರ್ನಿಂಗ್ಸ್ ಬರ್ತಾ ಇದೆಯಾ? Yes sir, you can see this one. Samvardhana, like Motherson Sumi, Natco Pharma, G S F C, Jyothy Labs, okay, like ಈ ಎಲ್ಲ ಕಂಪನಿಗಳು ಏನಾಗ್ತದೆ ಅಂದ್ರೆ ಇವತ್ತು ಅರ್ನಿಂಗ್ಸ್ ಫೋಕಸ್ ಅಲ್ಲಿ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ವೊಲಟಾಲಿಟಿ ಈ ಸ್ಟಾಕ್ಸ್ ಅಲ್ಲಿ ಇರುವ ಚಾನ್ಸಸ್ ಇದೆ. And next is this one. So ಇವೆಲ್ಲ ಸ್ಟಾಕ್ಸ್ಗಳು ವಾಚ್ ಲೈಕ್ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇರಲಿ ಫಾರ್ ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್ ಅಥವಾ ಟ್ರೇಡಿಂಗ್ ಪರ್ಪಸ್ ಕೂಡ ಹೌದು, because of various reasons like this one ನ್ಯೂಸ್ಗಳಿದೆ. R B N L ಆಗಲಿ, ವೆಲ್ಸ್ಪನ್ ಕಾರ್ಪೊರೇಷನ್ ಆಗಲಿ, ಇಂಡಿಯನ್ ಮಾರ್ಟ್ ಆಗಲಿ, ಇಂಡಿಯನ್ ಆಯಿಲ್ ಆಗಲಿ, ವಿನ್ಸರ್ ಮಷಿನ್ಸ್ ಆಗಲಿ, they are in the live right ನಾವು ಇನ್ the result ಅಲ್ಲಿ ಇದೆ ಅಥವಾ ಏನಾದರೂ ಒಂದು ನ್ಯೂಸ್ ಅಲ್ಲಿ ಹರಿದಾಡ್ತಾ ಇರ್ತದೆ. So that's how you can read this one. ನ್ಯೂಸ್ಗಳನ್ನ ನೋಡ್ತೀರಿ. ಸೊ ಓವರ್ ಆಲ್ ಮಾರ್ಕೆಟ್ ನಮ್ಗೆ ಏನು ಗೊತ್ತಾಯ್ತು ಇವತ್ತು? Yes, market is open flat. Reasons A D R ಗಳನ್ನ ನೋಡ್ಕೊಂಡಿದ್ದೀರಿ ಅಂಡ್ ಎಕನಾಮಿಕ್ ಕ್ಯಾಲೆಂಡರ್ ನೋಡ್ಕೊಂಡಿದ್ದೀರಿ. All are looking here showing us to flat open. So flat open ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ಮಾರ್ಕೆಟ್ ಒಳಗಡೆ, looking all the priorities here.
ಸೊ ಓವರ್ ಆಲ್ ನಮಗೆ ಏನು ಕಾಣ್ತಾ ಇದೆಪ್ಪ ಅಂದ್ರೆ, yes, this U S market has closed positive ಅಥವಾ ಫ್ಲಾಟ್ ಆಗಿ ಕ್ಲೋಸ್ ಆಗಿದೆ. ಯುರೋಪಿಯನ್ ಮಾರ್ಕೆಟ್ಸ್ ಕ್ಲೋಸ್ ಆಗಿದ್ದು ಪಾಸಿಟಿವ್ ಇದೆ ಅಂಡ್ ಏಷ್ಯನ್ ಮಾರ್ಕೆಟ್ ಪಾಸಿಟಿವ್ ಇದೆ. ನನ್ನ ನಮ್ಮ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು flat opening for this day. So overall market flat ಆಗಿದೆ. ಎನಿ ಚೇಂಜಸ್ ಇದೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ, Watsup ಚಾನಲ್ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮಗೆ ಸ್ಪೆಸಿಫಿಕ್ಲಿ ಈ ಸ್ಟಾಕ್ ನ ಡಿಸ್ಕಷನ್ ಮಾಡೋದಿದೆ, ಫಂಡಮೆಂಟಲ್ ಟೆಕ್ನಿಕಲ್ ಅನ್ನೋದಿದ್ರೆ ಯೂಟ್ಯೂಬ್ ಅಲ್ಲಿ ಕಮೆಂಟ್ ಹಾಕ್ತೀರಿ, ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ ನೆಕ್ಸ್ಟ್ ಡೇ ಮಾರ್ನಿಂಗ್ ಸೆಷನ್ ಒಳಗಡೆ. ಸೊ ಎನಿವೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.